ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ದಾವಣಗೆರೆಯಲ್ಲಿ ನಾನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಎಲೆಕ್ಷನ್ ಮಾಡಿದಾಗಿಂದ ಕರ್ನಾಟಕದ ಹಲವಾರು ಭಾಗಗಳಿಂದ ಹಲವಾರು ಸಾರಿ ಇನ್ವಿಟೇಷನ್ಸ್ ಬಂದಿದೆ. ಅದು ವಿದ್ಯಾರ್ಥಿಗಳ ಕುರಿತು ಸಮಾರಂಭ ಇರ್ಬೋದು, ಕಾಲೇಜಲ್ಲಿರ್ಬೋದು, ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಕೆಲವೊಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳಿರ್ಬೋದು. ಅದು ಬೀದರಲ್ಲಿರ್ಬೋದು, ಮಂಗಳೂರಲ್ಲಿರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಕೊಪ್ಪಳ ಇರ್ಬೋದು, ಚಾಮರಾಜನಗರ ಇರ್ಬೋದು, ಹೀಗೆ ಹಲವಾರು ಕಡೆಗಳಿಂದ ಇನ್ವಿಟೇಷನ್ ಬಂದಿದೆ. ನಾನು ಕೂಡ ಹೋಗಿ ಅಲ್ಲೆಲ್ಲ ಮಾತಾಡ್ತಾ ಇದ್ದೀನಿ. ಹೆಚ್ಚಿನದಾಗಿ ವಿದ್ಯಾರ್ಥಿಗಳ ಪರವಾಗಿ, ಶಿಕ್ಷಣದ ಪರವಾಗಿ, ಶಿಕ್ಷಣದಲ್ಲಿರುವ ಅಸಮಾನತೆ ಹೋಗಬೇಕು ಅನ್ನೋದು ಮುಖ್ಯ ಉದ್ದೇಶ. ಅದರ ಪರವಾಗಿ ಹೆಚ್ಚಾಗಿ ಧ್ವನಿ ಎತ್ತುತ್ತಾ ಇದ್ದೀನಿ. ಹಾಗೆಯೇ ರಾಜಕಾರಣದಲ್ಲಿ ಹೊಸಬರಿಗೂ ಅವಕಾಶ ಸಿಗಬೇಕು, ರಾಜಕೀಯ ಹಿನ್ನೆಲೆ ಇಲ್ಲದವರಿಗೂ ಕೂಡ ಅವಕಾಶ ಸಿಗಬೇಕು ಅನ್ನೋದು ಕೂಡ ನನ್ನ ಒಂದು ದೊಡ್ಡ ಕಾಳಜಿ. ಅದರ ಬಗ್ಗೆಯೂ ಕೂಡ ನಾನು ನನ್ನ ಅನಿಸಿಕೆ ವ್ಯಕ್ತಪಡಿಸ್ತಾ ಇದ್ದೀನಿ. ಒಂದು ರಾಜಕೀಯ ಪ್ರಜ್ಞೆ ಮೂಡಿಸ್ಬೇಕು ಅನ್ನೋದು. ಸೊ ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಕೊಟ್ಟೂರು, ವಿಜಯನಗರ ಜಿಲ್ಲೆಯ ಬಹಳ ಐತಿಹಾಸಿಕ ಪ್ರಸಿದ್ಧವಾದಂಥ ಧಾರ್ಮಿಕ ಕೇಂದ್ರ ಆಗಿರುವಂಥ ಕೊಟ್ಟೂರು, ಅಲ್ಲಿಂದಲೂ ಕೂಡ ಇತ್ತೀಚೆಗೆ ಒಂದು ಇನ್ವಿಟೇಷನ್ ಬಂದಿದೆ. ನವೆಂಬರ್ 19ನೇ ತಾರೀಕು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಹರಪನಹಳ್ಳಿ ರಸ್ತೆಯಲ್ಲಿರುವ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಕೊಟ್ಟೂರಿನ ಕಾರ್ಯನಿರತ ಪತ್ರಕರ್ತರ ಸಂಘ, ಅವರು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಅಂತ ಒಂದು ಭಾಳ ಅದ್ಭುತವಾದ ವೇದಿಕೆ, ಒಂದು ಸಂಘನ ಕಟ್ಟಿದ್ದಾರೆ. ಅಲ್ಲಿ ಸಾಮಾಜಿಕ ಕಳಕಳಿಯಿಂದ ಸಮಾಜಮುಖಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈ ಸಾರಿ ನನ್ನನ್ನು ಕರೆಸಿ, ಮುಖ್ಯ ಅತಿಥಿಯಾಗಿ ಕರೆಸಿ, ಅಲ್ಲಿ ನನಗೂ ಕೂಡ ವೇದಿಕೆ ಕೊಟ್ಟು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕರೆದಿದ್ದಾರೆ. ಬಹಳ ಸಂತೋಷದಿಂದ ನಾನು ಬರ್ತಾ ಇದ್ದೀನಿ, ಬಂದು ಪಾಲ್ಗೊಳ್ತಿದ್ದೀನಿ. ಮುಖ್ಯ ಉದ್ದೇಶ ಆ ಭಾಗದ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಹಲವಾರು ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅವರಿಗೆ ಯಾಕೆ ದೊಡ್ಡ ಕನಸನ್ನು ಕಾಣಬೇಕು, ಹೇಗೆ ದೊಡ್ಡ ಕನಸು ಕಾಣಬೇಕು, ಆ ಕನಸನ್ನು ಹೇಗೆ ಈಡೇರಿಸ್ಕೋಬೋದು, ಜೊತೆಗೆ ಸಮಾಜದಲ್ಲಿ, ಸಮಾಜದ ಬೆಳವಣಿಗೆಯಲ್ಲಿ, ಸಮಾಜ ಕಟ್ಟೋದ್ರಲ್ಲಿ, ದೇಶ ಉಳಿಸೋದ್ರಲ್ಲಿ, ದೇಶ ಬೆಳೆಸೋದ್ರಲ್ಲಿ ಅವರ ಪಾತ್ರ ಏನು, ಅವ್ರು ಯಾಕೆ ಸಮಾಜಮುಖಿಯಾಗಿ ಇರಬೇಕು, ಹೇಗೆ ನಡ್ಕೋಬೇಕು. ಈಗ ನಾನು UPSC ಫೀಲ್ಡಿಂದ ಬಂದಿರೋದ್ರಿಂದ I had a unique opportunity. ಅಂದರೆ ಲಕ್ಷಾಂತರ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ಮಾಡಿದ್ದೀನಿ, ಸಾವಿರಾರು ಮಕ್ಕಳಿಗೆ ಮಾರ್ಗದರ್ಶನ ನೀಡಿ ಅಧಿಕಾರಿಗಳನ್ನಾಗಿ ಮಾಡಿದ್ದೀವಿ ನಮ್ಮ ಸಂಸ್ಥೆಯ ಮೂಲಕ, ನಮ್ಮ ಮಾರ್ಗದರ್ಶನದ ಮೂಲಕ. ಇಲ್ಲಿ ನಾವೇನು ಕಲ್ತಿದ್ದೀವಿ ಅದನ್ನು ಹಳ್ಳಿ ಮಕ್ಕಳಿಗೂ ಕೂಡ ತಿಳಿಸ್ಬೇಕು. ಅವರಲ್ಲೂ ಕೂಡ ಈ ಒಂದು ದೊಡ್ಡ ಒಂದು ಕನಸು ಕಾಣೋ ಒಂದು ಶಕ್ತಿ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಕೊಟ್ಟೂರಿಗೆ ಬರ್ತಾ ಇದ್ದೀನಿ. ನೀವು ಕೊಟ್ಟೂರು ಅಥವಾ ಸುತ್ತಮುತ್ತಲಿನ ಊರುಗಳಲ್ಲಿದ್ದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ನಿಮ್ಮ ಜೊತೆ ಬೆರಿಬೇಕು ಅನ್ನೋ ಆಸೆ, ನಿಮ್ಮ ಜೊತೆ ಬೆಳಿಬೇಕನ್ನೋ ಆಸೆ. ನಮಸ್ಕಾರ.